ನೀನ್ ಯಾರನ್ನು ಹೇಳ್ಬಿಡು.
ಶಿವ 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 ಯಪ್ಪ ಶರಣ.
ಹಾ, ಶರಣ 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 ಶರಣ.
ಶರಣ.
ಹ್ಮ್.
ಯಪ್ಪ ಎಂತಲೇ ಯಪ್ಪ ಶರಣ.
ಹಾ.
ಎಂತಲೇ ಯಪ್ಪ ಶರಣ.
ಕಾಣಿಸೋಲ್ತ? ಕಾಣಿಸೋಲ್ತ?
ಎಂತಲಿ ಎಂತಲಿ ಎಂತಲಿ.
ಹ್ಮ್. ಸರಿ, ಸರಿಯಾಗಿ ಕೂಡು, ಸರಿಯಾಗಿ ಕೂಡು, ಸ್ವಲ್ಪ ನನ್ನ ಜೋಡಿ ಮಾತಾಡು.
ಆಗಲ್ರಿ.
ಹಾ, ನನ್ನ ಜೋಡಿ ಮಾತಾಡು ಸ್ವಲ್ಪ. ನಿನಗೇನು ಬೇಕಾಗ್ಯದ? ಇವತ್ತೇ ಹೋಗಬೇಕು, ಅದೇನು ನಾನು ಕೇಳೋದಿಲ್ಲ. ಇವತ್ತೇ ಹೋಗ್ಬೇಕು. ಹೋಗ್ತೇ ಇಲ್ಲೋ? ಹಾ, ಹೋಗ್ತೇ ಇಲ್ಲ ನೀ? ಇವತ್ತಿಂದ ಇವತ್ತೇ ಹೊರಗೆ ಹೋಗ್ಬೇಕು ನೀನು ಈ ಮೈಯೊಳಗಿಂದ. ಹಾ, ನಿನ್ನ ಮತ್ತೊಂದು ಜನ್ಮದ ಜನ್ಮಕ್ಕೆ. ನಿನ್ಗೇನು ಬೇಕು ಹೇಳು, ಅದನ್ನು ಮಾಡಿಸ್ಕೊಡ್ತೀನಿ ನಾನು. ಏನು ಆಶಾ ಅದ ನಿನ್ಗ? ನೀನು ಸರಿಯಾಗಿ, ನಿನ್ನ ಹೆಸರೇನು? ಏನು ಹೆಸರು?
ನಿನ್ ಹೆಸರು ಹೇಳಿ, ಏನದ?
ಹೆಸರೇನು ನಿಂದು? ಹಾ, ನೀ ಯಾರು? ನೀನು ಯಾವಾಗ ಬಂದಿ ಇಲ್ಲೇ?
ತೂ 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 ತೂ, ಏನ್ ಚುಚ್ಚು ಕುತ್ತಪ್ಪ ಮೈ.
ಹಾ, ನಾ ಇನ್ನೂ ಚುಚ್ಚ ಚಾಲು ಮಾಡ್ತೀನಿ ಮತ್ತೀಗ. ಈಗ ಮಂತ್ರದ ನೀರು ಹಾಕಿದೆ ಅಂದ್ರ ಏನ, ಮಂತ್ರದ ನೀರು ಹಾಕಿದೆ ಅಂದ್ರೆ ಇನ್ನೂ ಚುಚ್ಚ ಚಾಲು ಆಕತಿ. ನೀ ಏನು ಮುದುಕಿದೆ ಏನು? ವಯಸ್ಸಾಗ್ಯದ ನಿನ್ಗೆಲ್ಲ? ನಿನಗೇನು ತೊಂದರೆ ಅದಾವ ಎಲ್ಲಾನು ಈಗ ತೆಗೆದು ಹಾಕ್ತೀನಿ. ಎಲ್ಲಾನು ಹೊರಗೆ, ನಿನಗೇನು ನೋವು ಗೀವು ಏನದಲ್ಲ ಎಲ್ಲಾನು ಹೊರಗೆ ಹಾಕ್ತೀನಿ. ಹಾ, ನೀ ಏನು ಗಾಬರಿ ಆಗ್ಬೇಡ. ಹಾ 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 ಆತು. ಹೊಟ್ಟಿದು ಗಿಟ್ಟಿದು ಅದು ನಿಂದಲ್ಲ, ಬೇರೆದದ, ಬೇರೆದೆಲ್ಲ ತೆಗಿತೀನಿ ನಾನು. ಬೇರೆದೇನು ಅಲ್ಲ, ಬೇರೆದೈತೆ ಅದು ನಾ ತೆಗಿತೀನಿ ಎಲ್ಲ. ತೆಗಿತೀನಿ, ನೀನು ಆರಾಮದಿಂದ ಇರ್ಬೇಕು. ಹಾ, ಎಲ್ಲ ತೆಗೆದು ಹೋಗ್ತೀನಿ. ನಿನಗೇನು ಹೊಟ್ಟೆ ನೋವು ಅದ, ಟೊಂಕು ನೋವು ಅದ, ಎಲ್ಲನೂ ತೆಗಿತೀನಿ. ಹಾ, ಕುತ್ತಿಗೆ ನೋವು ಅದ, ಅದನ್ನು ತೆಗಿತೀನಿ ಅಂತ. ಎದೆ ಹೊಡಿದನ್ನು ಕಡಿತೆ ಹಾಕ್ತೀನಿ. ಹಾ ಹಾ ಹಾ, ನೀ ಯಾರ ಹೆಸರು ಹೇಳ್ಬಿಟ್ರೆ ಮುಗಿದೋತ್, ನಾ ತೆಗೆದು ಬಿಡ್ತೀನಿ. ಹೇಳು, ನೀ ಯಾರು? ಯಾರು ನೀನು?
ಹಂಗಿಲ್ಲ, ನಾನು 10ರಿಂದ 0ವರೆಗೆ ಮಾತಾಡ್ತೇನೆ. ಅಷ್ಟನ್ನು ತನಕ ನಾವು ಈ ದೇಹದಲ್ಲಿ ಯಾರದಾರನ್ನು ಹೇಳ್ಬೇಕು ನನಗೆ. 4. ಯಾರು ನೀನು? ಯಾರು? ಯಾರು ಮಾತಾಡಬೇಕು? ಮಾತಾಡಬೇಕು. ಏನ್ ಯಾರು ನೀನು? ಯಾಕೆ ಬಂದಿಲ್ಲಿ? 2 ದಿವಸ ಆಯ್ತು. ಏನೇನಾಗ್ಲಿಕ್ಕತ್ತದ? ಏನಾಗ್ಲಿಕ್ಕತ್ತದ? ಯಾರು ನೀನು?
ಯಪ್ಪಾ.
ಏನ್ ಹೆಸರು ನೀನು? ಹೆಸರೇನು ನೀನು? ಯಾವಾಗ ಬಂದಿ ಇಲ್ಲಿ? ಈ ಮೈಯೊಳಗೆ ನೀ ಯಾವಾಗಿನಿಂದ ಬಂದಿ? ಆಯ್ತು. ಹ್ಮ್ ಹ್ಮ್ ಏನೇನ್ ಆಗ್ತದ ಹೇಳಿ ನಿನ್ಗೆ? ಏನೇನ್ ಆಗ್ತದ ಈಗ? ಏನೇನ್ ಆಗ್ತದ ನಿನ್ಗ? ಗುದ್ದಿದಂಗ ಆಗ್ತದ, ಹೌದಾ? ಈ ಮೈಯೊಳಗೆ ಬಂದು ಎಷ್ಟು ದಿವಸ ಆತ್ ನೀನು? 2 ದಿವಸ ಆತು ಈ ಮೈಯಾಗ ಬಂದು? ಮೈಯಾಗ ಬಂದು ಎಷ್ಟು ದಿವಸ ಆತು? ನೀ ಯಾವಾಗ ಸತ್ತಿ? ಯಾವಾಗ ಸತ್ತಿ ನೀ? ಸತ್ಯ ಎಷ್ಟು ವರ್ಷ ಸತ್ತಿ? ನಿನ್ಗೆಲ್ಲ ನಿನಗೇನು ತೊಂದರೆ ಅದಾವ ಎಲ್ಲಾನು ಈಗ ತೆಗೆದು ಹಾಕ್ತೀನಿ. ಎಲ್ಲಾನು ಹೊರಗೆ, ನಿನಗೇನು ನೋವು ಗೀವು ಏನದಲ್ಲ ಎಲ್ಲಾನು ಹೊರಗೆ ಹಾಕ್ತೀನಿ. ನೀ ಏನು ಗಾಬರಿ ಆಗ್ಬೇಡ. ಹಾಂ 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 ಆತು. ಹೊಟ್ಟಿದು ಗಿಟ್ಟಿದು ಅದು ನಿಂದಲ್ಲ, ಬೇರೆದದ, ಬೇರೆದೆಲ್ಲ ತೆಗಿತೀನಿ ನಾನು. ಬೇರೆದೇನು ಅಲ್ಲ, ಬೇರೆದೈತೆ ಅದು ನಾ ತೆಗಿತೀನಿ ಎಲ್ಲ. ತೆಗಿತೀನಿ, ನೀನು ಆರಾಮದಿಂದ ಇರ್ಬೇಕು. ಎಲ್ಲ ತೆಗೆದು ಹೋಗ್ತೀನಿ ನಿನಗೇನು ಹೊಟ್ಟೆ ನೋವು ಅದ, ಟೊಂಕು ನೋವು ಅದ, ಎಲ್ಲನೂ ತೆಗಿತೀನಿ. ಕುತ್ತಿಗೆ ನೋವು ಅದ, ಅದನ್ನು ತೆಗಿತೀನಿ ಅಂತ. ಎದೆ ಹೊಡಿದನ್ನು ಕಡಿತೆ ಹಾಕ್ತೀನಿ. ಹಾಂ ಹಾಂ ನೀ ಯಾರ ಹೆಸರು ಹೇಳ್ಬಿಟ್ರೆ ಮುಗಿದೋತ್, ನಾ ತೆಗೆದು ಬಿಡ್ತೀನಿ. ಹೇಳು, ನೀ ಯಾರು? ಯಾರು ನೀನು? ನೀನು ಯಾರನ್ನು ಹೇಳ್ಬಿಡು.
ಶಿವ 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 ಯಪ್ಪ ಶರಣ
ಹಾ, ಶರಣ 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 ಶರಣ.
ಶರಣ ಯಪ್ಪ ಎಂತಲೇ ಯಪ್ಪ ಶರಣ ಎಂತಲೇ ಯಪ್ಪ ಶರಣ
ಹಾ, ಕಾಣಿಸೋಲ್ತ? ಕಾಣಿಸೋಲ್ತ?
ಎಂತಲಿ ಎಂತಲಿ ಎಂತಲಿ
ಸರಿಯಾಗಿ ಕೂಡು, ಸರಿಯಾಗಿ ಕೂಡು, ಸ್ವಲ್ಪ ನನ್ನ ಜೋಡಿ ಮಾತಾಡು.
ಆಗಲ್ರಿ.
ಹಾ, ನನ್ನ ಜೋಡಿ ಮಾತಾಡು ಸ್ವಲ್ಪ. ನಿನ್ಗೇನ್ ಬೇಕಾಗ್ಯದ? ಹಾ, ನಿನ್ಗೇನ್ ಬೇಕಾಗ್ಯದೇನು? ಏನ್ ಬೇಕು ನಿನ್ಗೆ? ಏನಾರ ಬೇಕು ಹೇಳದ, ಕೊಡ್ತೀನಿ. ಏನ್ ಬೇಕು ನಿನ್ಗ? ನಿನ್ಗೇನ್ ಬೇಕಾಗ್ಯದ?
ಸರಿ ಓದ್ತೀನಿ.
ಹೋತಿ? ನೀ ಹೆಸರು ಹೇಳಿ ಹೋಗ್ಬೇಕು. ಎಲ್ಲಿ ಹೋದ್ರ ಹೋಗ್ ನೀನು, ಹೋಗ್ ಬೇಡ ಅನ್ನೋದಿಲ್ಲ. ನಮ್ಗೆ ಹೆಸರು ಹೇಳಿ ಹೋಗ್ಬೇಕು ನೀನು. ಹಾ, ನಮ್ಗೆ ಹೆಸರು ಹೇಳು, ಹೆಸರು ಹೇಳಿ ನೀನು ಹೋಗು. ಹಾ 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 ಹಾ, ಆತು ಆತು, ಈಗ ಗೊತ್ತಾತು. ಎಷ್ಟು ದಿವಸದಿಂದ ಐತೆ ಅದು? ಇದು ನೋವು ಎಷ್ಟು ದಿವಸದಿಂದ ಇದೆ? ಅದು 2 ದಿವಸದಿಂದ ಐತಿ. ಹಾ, ನೀ ಒಳಗೆ ಬಂದ ಮೇಲಿಂದ ಐತೆ ಅನ್ನೋದು? ನೀ ಒಳಗೆ ಬಂದೇನು? ಎಷ್ಟು ದಿವಸ ಆತ್ ಬಂದಿಲ್ಲ? ಎಷ್ಟು ಬಾಯಲ್ಲಿ ಹೇಳ. 10 ದಿವಸ, 10 ತಿಂಗಳ, 10 ವರ್ಷ, ಏನು? ಎಷ್ಟು ದಿವಸದಿಂದ ಅದಿ ಮನ್ಯಾಗ ಮೈಯೊಳಗೆ? 10 ದಿವಸ, 15. ಏಯ್, ನನಗೆ ಮಾತಾಡುವ. ಹಲೋ, ನನಗೆ ಮಾತಾಡು.
ಸರಿ ಎಂತಲ್ಲಿ ತಂದಿರಿ ಯಾರು ನೀವು?
ಹಾ ಹಾ, ಏನು ಏನದ ಏನದ?
ಎಂತಲಿ
ಹಾ,
ನೀನ್ ಬಾಯಿ ಹೇಳಿ ಹೇಳಿ ಹೋಗು.
ಏನದು ಹೇಳು.
ಎಂತಲಿ ಎಂತಲಿ
ಎಂತಲ್ಲಿ ಎಂತಲ್ಲಿ ಕರ್ಕೊಂಬಂದಿರಿ ಅಂತಾನೆ? ಹಾ ಹಾ ಹಾ, ನಿನ್ನ ಮನಿಗ್ ಕಳ್ಸಾಕ ಕರ್ಕೊಂಬಂದಾರ, ಹೌದಾ?
ಹ್ಮ್.
ನಿನ್ನ ಮನಿಗೆ ನಿನಗೆ ವಾಪಸ್ ನಿನ್ ಕಳಿಸ್ಲಿಕ್ಕೆ ಕರ್ಕೊಂಬಂದಾರ. ನೀ ಹೋಗುದಿಲ್ಲ? ಹಾ, ಹೋಗುದಿಲ್ಲ? ನೀ ಎಷ್ಟು ದಿವಸ ಆತಿದ್ದೀಗ?
ತಗೊಂಡ್ ಹೋಗ್ತೀನಿ, ಏನ್ ತಗೊಂಡ್ ಹೋಗ್ತೀನಿ?
ಹಾ, ಎಷ್ಟು ದಿವಸ ಆತಿ ಇಲ್ಲಿ ಉದ್ದು? 4 ವರ್ಷ. 4 ವರ್ಷದಿಂದ ಅದಿ ಇಲ್ಲಿ. ಹೆಂಗ್ ಸತ್ತಿ ನೀ ನೀನು? ಹೆಂಗ್ ಸತ್ತಿ? ಏನು ಹೆಂಗ್ ಸತ್ಯ ಅಂತಂತ ಕೇಳಾಕತ್ತೀನಿ, ನೀ ಏನು ಮುಟ್ಗಿನ ಹಿಡಿತಿಲ್ಲ. ಹಾ, ಹ್ಮ್ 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 ಹಾ, ಆತು ಆತು, ಬಂತೇಳು ಆತು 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 ಆತು.
ಯಪ್ಪ
ಹಾ, ನಿಂದೆಲ್ಲ ಹೊರಗೆ ಕಳಿಸ್ತೀನಂತ.
ಶಿವನೇ,
ಎಷ್ಟು ದಿವಸ ಆತು ಬಂದು? 4 ವರ್ಷ ಆತ ಅಲ್ಲಿ?
ಎಂತಲ್ಲಿ ತಂದಿರಿ ನನಗೆ,
ಹಾ, 4 ವರ್ಷ ಆತು.
ಎಂತಲ್ಲಿ ತಂದಿರಿ ನನಗೆ, ಎಂತಲ್ಲಿ
ಎಂತಲ್ಲಿ ತಂಡಿ ನೀನು ಸರಿಯಾಗಿ? ನಿನ್ನ ಹೆಸರೇನು? ಏನ್ ಹೆಸರು?
ನಿನ್ ಹೆಸರು ಹೇಳಿ ಏನದ?
ಹೆಸರು ಏನ್ ನಿಂದು?
ಕುಲ.
ಹಾ, ನೀ ಯಾರು ನೀನು? ಯಾವಾಗ ಬಂದಿ ಇಲ್ಲೇ?
ತೂ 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 ತೂ, ಏನ್ ಚುಚ್ಚು ಕುತ್ತಪ್ಪ ಮೈ.
ಹಾ, ನಾ ಇನ್ನೂ ಚುಚ್ಚ ಚಾಲು ಮಾಡ್ತೇನೆ ಮತ್ತೀಗ. ಈಗ ಮಂತ್ರದ ನೀರು ಹಾಕಿದೆ ಅಂದ್ರ ಏನ, ಮಂತ್ರದ ನೀರು ಹಾಕಿದೆ ಅಂದ್ರೆ ಇನ್ನೂ ಚುಚ್ಚ ಚಾಲು ಆಕತಿ. ನೀ ಏನು ಮುದುಕಿದೆ ಏನು? ವಯಸ್ಸಾಗ್ಯದನ? ವಯಸ್ಸಾಗ್ಯದಲ್ಲ ನಿನಗೆ? ನಿನ್ನ ಹಲ್ಲು ಗಿಲ್ಲು ಎಲ್ಲ ಮುರಿದಾವ, ಹೌದಿಲ್ಲ? ಹಲ್ಲು ಹೊಲ್ಲು ಹಾಗಿದ್ದೇನು? ಎಷ್ಟು ಎಷ್ಟು ಹಲ್ಲು ಮುರಿದಿದ್ದು? ಎಷ್ಟು ಎಷ್ಟು ಹಲ್ಲು ಮುರಿದಿದ್ದು? ಹ್ಮ್ ಹ್ಮ್ ಏನು ಏನು ಹಂಗಂದ್ರೆ ಏನು? ಹಂಗಂದ್ರೆ ಏನು? ನೀ ಹೆಂಗ್ ಸತ್ತಿ? ನನ್ಗದನ್ನ ಮೊದಲು ಏನಾಗಿ ಸತ್ತಿ ನಿನಗೆ? ವಾಂತಿ ಬಂದ್ ಸತ್ತಿ, ಕಾರ್ಕೊಂಡು ಸತ್ತಿ? ಹ್ಮ್ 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 ಹೆಂಗ್ ಸತ್ತಿ ನೀ? ಹೆಂಗ್ ಸತ್ತಿ? ಉರ್ಲಕ್ಕೊಂಡ್ ಸತ್ತೇನ? ಉರ್ಲಕ್ಕೊಂಡ್ ಸತ್ತಿ?
ಯಪ್ಪಾ ಶಿವನೇ. ಗುರುವೇ.
ಏನ್ ಮಾಡ್ಕೊಂಡೆ? ಬಾಯಾಗ ಬಿದ್ದು ಸತ್ತಿ? ಹೆಂಗ್ ಸತ್ತಿ ನಿನ್ನೆ? ಸತ್ತಿ ಹೆಂಗ ಇದೆ? ಹೆಂಗ್ ಸತ್ತಿ? ಹ್ಮ್ ಹ್ಮ್ ಹೆಂಗ್ ಸತ್ತಿ? ನೀನು ಹೊಡೆದ್ರನು? ಹೊಡೆದು ಕೊಂದಾರ? ಹೌದನ? ಯಾರು ಹೊಡೆದು ಕೊಂದ್ರು? ಕೊಡ್ದಿಲ್ಲ. ಮತ್ ನೀ ಸತ್ಯ ಹೆಂಗ? ಹಂಗೆ ಸತ್ತಿ? 2 ದಿವಸ ಸತ್ನಿ? ಬಾಯಲ್ಲಿ ಹೇಳಲ್ಲ. 5 ವರ್ಷ ಆತ. ಉರ್ಲಾಕೊಂಡ್ ಸತ್ತಿ?
ಮಾತು ಬರಲ್ಲ.
ಮಾತಾ ಬರೋಲ್ವಾ? ನೀ ಮೂಕಿದ್ದೇನ ಸಾಯೋತ್ನ್ಯಾಗ? ನಿನ್ನ ಮದುವೆ ಆಗಿತ್ತೇನು? ಮದುವೆ ಆಗಿತ್ತು? ಮಕ್ಕಳಿದ್ದು? ಮಕ್ಕಳಿದ್ವು ನಿನಗೆ? ಮಕ್ಕಳಿನ್ನೂ ಇದ್ದಿದ್ದಿಲ್ಲ? ಮಕ್ಕಳಿದ್ವು ಇಲ್ಲ? ಏನ್ ನಾ ಏನ್ ಹೇಳಕತ್ತೀನಿ, ನೀ ಮಾತಾಡ್ತೇವಿಲ್ಲೋ? ನೋಡು, ಮಾತಾಡ್ಲಿಲ್ಲ ಅಂದ್ರೆ ನಿನ್ನ ಮಂತ್ರದ ನೀರ್ ಹಾಕ್ತೀನಿ, ನೀ ಸುಟ್ಟು ಬಿಡ್ತೀನಿ ನೋಡು, ಒಳಗಿಂದ ಒಳಗಿಂದ ಒಳ ಒಳ. ಯಾಕ ಏನ್ ಬೇಕು ಹೇಳ ನನಗೆ. ಈಗಿನ ತಗೊಂಡು ಹೋಗಕ್ಕೆ ಏನೇ ಅದು ಸಾಧ್ಯ ಇಲ್ಲ.
ನೋಡು, ಈಕಿನ ತೊಗೊಂಡು ಹೋಗ್ತೀನಿ. ಈ ನೀ 4 ವರ್ಷದಿಂದ ಇಲ್ಲಿ ಬಂದ ಅದಿ, ಹೌದಾ? 4 ದಿವ್ಸನಾಗ ಒಯ್ತಿ ಒಯ್ತಿ ನೋಡು, ಅದು ಹೆಂಗೆ ಹೋಗ್ತೀನಿ ನೋಡು, ನೋಡ್ತೀನಿ ನಾನು ನೋಡ್ತೀನಿ ನಾನು. ಹಾಂ ಹಾಂ ನಿನಗೆ ಎಷ್ಟು ಪವರ್ ಅದನೋ ನಮ್ಗೆ ಎಷ್ಟು ಪವರ್ ಅದನೋ ಗೊತ್ತಾಕತ್ತೆ. ಏನ 4 ದಿವ್ಸನಾಗ ತೊಗೊಂಡು ಹೋಗ್ತೀನಿ, ನಾ ಹೋಗೋದಿಲ್ಲ ಅಂತೀನಿ, ನೀನೇ ಹೊರಗೆ ಹೋಗ್ಬೇಕು ಅಂತೀನಿ ನಾನು. ಮಾಡ್ತೀನಿ ಮಾಡ್ತೀನಿ. ನೀ ಯಾಕೆ ಈಗ ಯಾಕಂತೀನಿ ನಿನ್ನ?
ಸುಮ್ ಕೂಡು.
ಹಾಂ, ನೀನ್ ನೋಡಿ, ನೀನು ಎದಕ್ಕೆ ಬಂದಿ ಇಲ್ಲೇ? ಹಾ, ಎದಕ್ಕೆ ಬಂದಿ ನೀನು?
4 ದಿನದಾಗ ಈಕಿ ನೋಡ್ಯಾನಂದ್ರೆ ಅಲ್ಲ.
ಇರುದಿಲ್ಲ ನೀ, ಇರುದಿಲ್ಲ ನೀ ಈಕಿ ಇರುದಿಲ್ಲ.
ಏ.
ಅಕ್ಕಿಗೆ ಹೋಗಿ ತೊಗೊಂಡು ಹೋಗ್ತಿ ಅಷ್ಟು ಜೋರು.
ಈ 2 ದಿನದಾಗ ಓದ್ತಿಳಕಿ.
2 ದಿನದಾಗ ಒಯ್ತಿ. ಹಾ, ಏನು 2 ದಿನಾಗ
ದಾಟಿಳಕಿ.
ದಾಟಿದ್ಲ? 2 ದಿವಸದ ಹಿಂದ. ಈಗ ನೀ ಯಾಕೆ ಒಯ್ಬೇಕಂತ ಮಾಡಿ ಆಕಿನ? ನಿನಗ ಆಕಿಗೆ ಏನು ಸಿಟ್ಟದ? ಹ್ಮ್ ಹ್ಮ್ ಏನು ಸಿಟ್ಟೇನದ? ಏನು ಸೌತ್ ಮಕ್ಕಳಿದ್ರೇನು? ಹಾಂ ಹ್ಮ್
ಶಿವ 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 ಪರಮಾತ್ಮ.
ಹಾಂ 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 ಯಾವ ಪರಮಾತ್ಮನ ಕರ್ಕೊಂಬ. ಏನು ಯಾ ಯಾ ಇಲ್ಲ ಯಾ ಯಾ ಪರಮಾತ್ಮನ ಕರ್ಕೊಂಬರ್ತಿ, ಕರ್ಕೊಂಡು ಬಾ. ಎಲ್ಲಿಂದ ಕರ್ಕೊಂಬರ್ತಿ ಕರ್ಕೊಂಬಾ. ಹಾಂ, ಹೇಳಿ ನನಗೆ ವಚನ ಕೊಡು. ಎಷ್ಟು ಸದ್ಯ ಈಗ ಹೊರಗೆ ಹೋಗ್ಬೇಕು ನಾನು, ಇವತ್ತೇ ಹೋಗಬೇಕು. ಅದೇನು ನಾನು ಕೇಳೋದಿಲ್ಲ, ಇವತ್ತೇ ಹೋಗ್ಬೇಕು. ಹೋಗ್ತೇ ಇಲ್ಲೋ? ಹಾಂ, ಹೋಗ್ತೇ ಇಲ್ಲ ನೀ? ಇವತ್ತಿಂದ ಇವತ್ತೇ ಹೊರಗೆ ಹೋಗ್ಬೇಕು ನೀನು ಈ ಮೈಯೊಳಗಿಂದ. ಹಾಂ, ನಿನ್ನ ಮತ್ತೊಂದು ಜನ್ಮದ ಆ ಜನ್ಮಕ್ಕೆ. ನಿನ್ಗೇನು ಬೇಕು ಹೇಳು, ಅದನ್ನು ಮಾಡಿಸ್ಕೊಡ್ತೀನಿ ನಾನು. ಏನು ಆಶಾ ಅದ ನಿನ್ಗೆ? ಏನದ ಆಶಾ? ಏನು ಏನು ಆಶಾ ಏನದ ನಿನಗೆ? ಬರೀ ಹಿಂಗೆ ಮಾಡಿದ್ರೆ ಹೆಂಗೆ ಮುಕ್ಕನಂಗೆ? ಆಶಾ ಏನದ? ಹಾಂ ಹ್ಞೂ ಹೇಳು ಹೇಳು. ನೀ ಹಲ್ಲು ಕಡಿದ್ರೆ ಗಿಟ್ ಕಡಿದ್ರೆ ಏನವನಿಲ್ಲ, ಬಾಯಾಗ ಹಲ್ಲನೇ ಇಲ್ಲಲ್ಲ, ಹೆಂಗೆ ಕಡಿತಿ? ಬಾಯಾಗ ಹಲ್ಲದವನೇ ಬಿದ್ದಿದ್ವಾ?
ಹಲ್ಲು ಬಿದ್ದು. ಹೌದೇನು ಹೇಳ? ನೀ ಹೆಂಗೆ ಸತ್ತಿರ ಹೆಂಗೆ ಹೇಳ ನನಗೆ? ಹೆಂಗೆ ಸತ್ತಿ? ಏನಾಗಿ ಸತ್ತಿ ನೀ? ವಾಂತಿ ಮಾಡ್ಕೊಂಡು ಸತ್ತಿ? ಹ್ಮ್ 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 ಹೇಳ. ಇಲ್ಲಿಂದ ಜಾಗ ಬಿಡು ನೀನು, ಸಾಕೇನೆ ಸಾಕೇನೆ ಸಾಕ. ಹಾ, ಈಗ ಇಲ್ಲಿಂದ ಜಾಗ ಬಿಡ್ಬೇಕು. ನಿನಗೆ ಒಳ್ಳೆ ಜಾಗ ಕಳಿಸ್ತೇನೆ ಅಂತ. ಹಾ, ಇಲ್ಲಿಂದ ನಿನ್ನ ಹೆಸರು ಹೇಳಲಿಲ್ಲಲ್ಲ ಹೋಗೋತ್ನಾಗ, ನಿನ್ನ ಹೆಸರು ಏನು? ಹೋಗ್ತಿ ಇಲ್ಲಿಂದ? ಹಾ, ವಚನ ಕೊಡು ನನ್ನ, ನಾ ಇಲ್ಲಿಂದ ಹೋಗ್ತೀನಿ ಅಂತ ಹೇಳಿ. ಕೈ ಮೇಲೆ ಕೈ ಹಾಕಿ ನನ್ಗೆ ವಚನ ಕೊಡು. ಯಾಕ ವಚನ ಯಾಕೆ ಕೊಡೋದಲ್ಲ ನೀನು? ಅಂದ್ರೆ ಸುಳ್ಳು ನಾಟಕ ಮಾಡಕತ್ತೇನು? ಹೋಗ್ತೀಯಲ್ಲ ಇಲ್ಲಿಂದ? ಮತ್ತೆ ವಚನ ಕೊಡ್ಲ ಕೈ ಮೇಲೆ ಕೈ ಹಾಕಿ ಯಾಕ? ಅಂದ್ರೆ ನೀ ಹೋಗೋ ವಿಚಾರ ಇಲ್ಲೇನು? ಹಾ, ಹೋಗ್ತೀಯ ಇಲ್ಲ ಇಲ್ಲಿಂದ? ಜಾಗ ಖಾಲಿ ಮಾಡ್ತಿ? ನಿನಗೆ ಮತ್ತೊಂದು ಬೇರೆ ಜಾಗ ಅದ, ಆ ಜಾಗದ ಹೋಗಿ ಆರಾಮದಿಂದ ಮತ್ತೆ ಹುಟ್ಟಿ ಬಾ ನೀನು. ಅಲ್ಲಿ ನಿನಗೇನು ಆಸೆ ಅದ ಎಲ್ಲ ಸಿಗ್ತದೆ. ಇನ್ನೂ ಹೊರಗೆ ಹೋಗಿಲ್ಲ ನೀನು. ನಾನು 5 ಅಂತೀನಿ, 5 ತನಕನು ನೀನು ಹೊರಗೆ ಹೋಗ್ಬೇಕು. 1 2 3 4 5.
ಸರಿ. ಏನ ಈ ಥರ
ಇಲ್ಲ, ಅದು ಝಟ್ಕೆ ಹೊಡಿತಲ್ಲ. ಅಯ್ಯಮ್ಮ,
ಇದು ಉಚ್ಚಾಸಲಿಲ್ಲ ನಾವು ಉಚ್ಚಾಸಲಿಲ್ಲ.
ಹಾಂ, ಇಲ್ಲ, ಅವೆಲ್ಲ ಹಿಂಗೆ ಇರ್ತಾವ, ಏನು ಅದರ ತೆಗೆದು. ಅಯ್ಯಮ್ಮ, ಆರಾಮದಿಲ್ಲ?
ನೋಡಿ
ಮೈ ಹಾರಾತು,
ಹ್ಞೂ ಇದು ತಲೆ.
ಅದು ಹೋತದೀಗ. ಹಾಂ, ಎಲ್ಲ ಇನ್ನೊಂದು 15 ದಿವ್ಸನಾಗ ನಿನಗೆ ಏನೇನು ಆಗೋದಿಲ್ಲ.
ಟೊಂಕ.
ಹಾಂ, ಏನು ಎಲ್ಲ ಆರಾಮಾಗ್ತೀನಿ. ಎಷ್ಟು ದಿವ್ಸ ಏನೇ ತೊಂದರೆ ಇತ್ತಲ್ಲ ಅವೆಲ್ಲ ಆರಾಮಾಗ.
ಹ್ಞೂ ನೋಡ್ರಿ ಮತ್ತೆ
ನಿದ್ದೆ ಬಂದಿತ್ತೇನು ನಿನಗೆ ನಡುವ?
ಹ್ಞೂ ಬಂದಿತ್ತು ಮತ್ತೆ.
ನಿದ್ದೆ ಬಂದಿತ್ತು.
ಹ್ಞೂ ಒಟ್ಟ ಬಂದಿತ್ತು ಮತ್ತೆ.
ಹಾಂ, ಒಟ್ಟು
ಬೈತಿರ್ರಿ ಮನ್ಯಾಗ, ಮಕ್ಕೋತಿ ಮಕ್ಕೋತಿ ಬೈತಿರ್, ಬರೇ ನಿದ್ದಿ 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 ನಿದ್ದಿ.
ಹ್ಞೂ ಹ್ಞೂ
ಗಾಂಡ ಸಾಯ್ತಾನೋ ಮಗ ಸಾಯ್ತಾನೋ, ಗಾಂಡ ಸಾಯ್ತಾನೋ ಮಗ ಸಾಯ್ತಾನೋ, ನಿನ್ ಚುಕ್ಕೊಳಗೆ ಏನಾಗ್ತದೋ,
ಹ್ಞೂ ಹ್ಞೂ ಹ್ಞೂ
ಏನು ನನಗೇನಾಗ್ತದೋ
ಹ್ಞೂ
ಏ ನಮ್ಮ ಮನೆ ನೀರು ಬಿಡ್ತಾರೋ ನೀರಲ್ಲ.
ಹ್ಮ್. ಈಗ ಇರುಡು.
ಇದು ಈಗ ಒಂದು ತಿಂಗಳು ಈ ನಮನ.
ಆತು, ಈಗ ನೀ ಎಲ್ಲ ಆರಾಮದಿಂದ ಇರ್ತಿ ಇರ್ತಿ ಎಲ್ಲ ಮಾಡಿಕೊಡ್ತಿ.
ನನ್ನ ಗಂಡಗ ನನ್ನ ಮಕ್ಳಿಗೆ ಸತ್ತು ಹೊಡಿತಾರೋ ಸುಮ್ಮನೆ.
ಯಾರು ಮಾಡೋದಿಲ್ಲ, ಎಲ್ಲ ಅದು ಮಾಡ್ಲಾರ್ದಂಗೆ ಕಳಿಸ್ಬಿಟ್ಟಿನಿ. ಈಗ ಅದನ್ನ ನಿನ್ನ ಮೈಯಾಗಿದ್ದಿದ್ದೆಲ್ಲ ಹೊರಗೆ ಕಳಿಸೀನಿ.
ಬರೇ ಕೂಸ್ತೊಂಬರ್ತಾರ್ರಿ, ಬರೇ ಚಿಂತೆ ಆಗ್ತದ್ರಿ.
ಹ್ಮ್
ಯಾವ್ದು ಭೀ ಮಾಡ್ಲಕ್ ಏನೂ ಆಗಲ್ರಿ.
ಹ್ಮ್ ಹ್ಮ್ ಹ್ಮ್.
ನನ್ನ ಮಕ್ಳಿಗೆ ಏನಾಗ್ತದ, ನನ್ನ ಗಂಡಗೆ ಏನಾಗ್ತದ?
ಏನಾಗೋದಿಲ್ಲ ಈಗ, ಹೋತು ಹೊರಗೆ ಹಾಕೀನಿ ಈಗ, ಹೋಗೈತದು ಮೈಯಾಗಿಂದ. ಹಾಂ ಹಾಂ, ಬಂದಿತ್ತ, ಹೊರಗೆ ಹಾಕೀನಿ.
ಬಂದಿತ್ರಿ.
ನಿನ್ನೇನು ಈಗ ನೋಸೋದು ಗೀಸೋದು ಏನೇನು ಆಗೋದಿಲ್ಲ. ಹಾಂ, ಆರಾಮದಿಂದಿರು.
ನನ್ನ ನಿದ್ದಿನೇ ಆಗಲ್ರಿ.
ಆತ, ಈಗ ನಾಳೆಯಿಂದ ನಿದ್ದೆ ಆಗ್ತದೆ. ಹ್ಞೂ, ನಾಳೆಯಿಂದ ನಿದ್ದೆ ಆಗ್ತದೆ. ಹಾಂ, ಆರಾಮದಿಂದಿರು ನೀ.
ಹ್ಞೂ.
ಹ್ಞೂ ಹ್ಞೂ.
ಹ್ಞೂ.